ಮಗಳೇ, ಏಕಮ್ಮ ನೀನು ಇಷ್ಟು ಬೇಸರದಿಂದ ಕುಳಿತುಕೊಂಡಿದ್ದೀಯಾ? ಏಕೆ?
ಅಪ್ಪ, ನಾನು ಶಾಲೆಗೆ ಹೋದಾಗ ಸ್ನೇಹಿತರೆಲ್ಲರೂ ಗಣೇಶದ ಹಬ್ಬದ ಬಗ್ಗೆ ಮಾತನಾಡುತ್ತಿದ್ದರು. ಅಲ್ಲಿ ಗಣೇಶ ಹಬ್ಬ ಗಣೇಶ ಗಣೇಶ ದೇವರು ಶ್ರೀಮಂತರ ಮನೆಗೆ ಹೋಗುತ್ತಾನಾ ಅಥವಾ ಬಡವರ ಮನೆಗೆ ಹೋಗುತ್ತಾನಾ ಎಂಬ ಚರ್ಚೆಯನ್ನು ನಡೆಸಿದ್ದರು. ಕೆಲವು ಸ್ನೇಹಿತರು ಶ್ರೀಮಂತರ ಮನೆಗೆ ಮಾತ್ರ ಗಣೇಶ ಹೋಗುತ್ತಾನೆ ಅಂತ ಹೇಳುತ್ತಿದ್ದಾರೆ. ಏಕೆಂದರೆ ಅವರು ತುಂಬ ವಿಜೃಂಭಣೆಯಿಂದ ಹಬ್ಬವನ್ನು ಆಚರಿಸುತ್ತಾರೆ. ತಿಂಡಿ ತಿನಿಸುಗಳನ್ನು ಹೆಚ್ಚಾಗಿ ಮಾಡುತ್ತಾರೆ. ಹೆಚ್ಚಾಗಿ ಲೈಟಿನ ಸರವನ್ನು ಹಾಗೂ ಡೆಕೋರೇಷನ್ ಎಲ್ಲವನ್ನೂ ತುಂಬ ವಿಜೃಂಭಣೆಯಿಂದ ಹಬ್ಬವನ್ನು ಆಚರಿಸುತ್ತಾರೆ ಅಂತ ಹೇಳುತ್ತಿದ್ದರು. ಆದರೆ ಇನ್ನು ಕೆಲವು ಸ್ನೇಹಿತರು ಬಡವರ ಮನೆಗೂ ಗಣೇಶ ಬರುತ್ತಾನೆ ಅಂತ ಹೇಳುತ್ತಿದ್ದಾರೆ. ಆದರೆ ಅದು ಹೇಗೆ ಎಂದು ನನಗೆ ತಿಳಿಯುತ್ತಿಲ್ಲ. ಹೇಗೆ ಅಪ್ಪ?
ಓಹೋ, ಇದಾ ನಿನ್ನ ಪ್ರಶ್ನೆ? ಗಣೇಶ ಹಬ್ಬ ಬಂದಾಗ ಮನೆ ಮನೆಗೆ ಹರ್ಷವೂ ಉತ್ಸವವೂ ಇರುತ್ತದೆ. ಆದರೆ ಗಣಪತಿ ಯಾರ ಮನೆಗೆ ಹೋಗುತ್ತಾನೆ ಎಂಬ ಪ್ರಶ್ನೆ ಎಲ್ಲರ ಮನದಲ್ಲಿಯೂ ಇರುತ್ತದೆ. ಇವತ್ತು ನಾವು ನೋಡೋಣ ಗಣೇಶನು ಯಾರ ಮನೆಯಲ್ಲಿ ನೆಲೆಯಾದನು ಎಂದು. ಮಗಳೇ, ಗಣೇಶ ದೇವರು ಯಾವಾಗಲೂ ಯಾರಿಗೂ ಭೇದ ಭಾವ ಮಾಡುವುದಿಲ್ಲ. ಅದು ಶ್ರೀಮಂತರ ಮನೆಯಾದರೂ ಸರಿ ಅಥವಾ ಬಡ ಬಡವರ ಮನೆಯಾದರೂ ಸರಿ. ಶ್ರೀಮಂತರ ಮನೆಯಾದರೂ ಅವರು ಮನಸಾರೆ ಪ್ರಾರ್ಥನೆ ಮಾಡಿದರೆ ಅವರ ಮನೆಗೂ ಹೋಗುತ್ತಾನೆ. ಬಡವರ ಮನೆಯಾದರೂ ಸರಿ, ಅವರು ಮನಸಾರೆ ಪ್ರಾರ್ಥನೆ ಮಾಡಿದರೆ ಅವರ ಮನೆಗೂ ಹೋಗುತ್ತಾನೆ. ಆದರೆ ಭಕ್ತಿ ಎನ್ನುವುದು ತೋರಿಕೆಯಾಗಲಿ ಅಥವಾ ಮತ್ತೊಬ್ಬರಿಗೆ ತೋರಿಸಿ ನಾವು ಭಕ್ತಿ ಮಾಡುವುದಾಗಲಿ ಇರಬಾರದು. ಮನಸ್ಸಿನಿಂದ ಪ್ರಾರ್ಥನೆ ಮಾಡಿದರೆ ದೇವರು ಒಲಿದೇ ಒಲಿಯುತ್ತಾನೆ. ಹಾಗೆಯೇ ಗಣೇಶನನ್ನು ಒಲಿಸಿಕೊಳ್ಳಬೇಕಾದರೆ ಶುದ್ಧವಾದ ಭಕ್ತಿ ಶ್ರದ್ಧೆ ಇರಬೇಕು ಮತ್ತು ಯಾರ ಮನಸ್ಸನ್ನು ನಾವು ನೋಯಿಸಬಾರದು. ಅಯ್ಯೋ, ಈ ಬಾರಿ ಇಂಪೋರ್ಟೆಡ್ ಗಣೇಶನ ಮೂರ್ತಿ ತಂದು ಇಟ್ಟಿದ್ದೇನೆ. ನಮ್ಮ ಮನೆಯಲ್ಲಿ ಮೊದಲಿಗೆ ಬಾರಿ ಆ ದೇವರು ಮೊದಲ ಬಾರಿ ನಮ್ಮ ಮನೆಗೆ ಮಾತ್ರವೇ ಬರಬೇಕು. ಏಕೆಂದರೆ ಇಂಪೋರ್ಟೆಡ್ ತಿಂಡಿ ತಿನಿಸುಗಳನ್ನು ಕೂಡ ತರಿಸಿದ್ದೇನೆ. ಆ ದೇವರು ನಮ್ಮ ಮನೆಯ ಡೆಕೋರೇಷನ್ ಹಾಗೂ ತಿಂಡಿ ತಿನಿಸುಗಳು ಎಲ್ಲವನ್ನೂ ನೋಡಿ ಮೆಚ್ಚಬೇಕು. ಡಿ ಜೆ ಬುಕ್ಕಿಂಗ್ ಕೂಡ ಮಾಡಿದೆ. ಲೈಟ್ ಶೋ ಆಗಬೇಕು. ಇನ್ಸ್ಟಾಗ್ರಾಮ್ ರೀಲ್ಸ್ ಕೂಡ ಮಾಡೋಣ. ಹೌದು, ಗಣೇಶನನ್ನು ನಮ್ಮ ಸ್ಟೇಟಸ್ಗೆ ತಕ್ಕಂತೆ ವಂದಿಸೋಣ.
ನಾನು ಗಣೇಶ. ಗಣೇಶ ಹಬ್ಬದಲ್ಲಿ ನನ್ನನ್ನು ಎಲ್ಲರೂ ಆಹ್ವಾನಿಸುತ್ತಾರೆ. ನಾನು ಎಲ್ಲರ ಮನೆಗೂ ಹೋಗಲೇಬೇಕು. ಇನ್ನು ಪ್ರತಿಯೊಬ್ಬರ ಮನೆಗೆ ಹೋಗಲು ಪ್ರಾರಂಭಿಸುತ್ತೇನೆ. ಇದು ಯಾರ ಮನೆ? ಇದು ತುಂಬ ದೊಡ್ಡದಿದೆ. ನೋಡೋಣ, ಒಳಗೆ ಹೋಗಿ ನೋಡೋಣ. ಇದು ಶ್ರೀಮಂತ ಜನರ ಮನೆ. ಹ್ಮ್ ಇಂಪೋರ್ಟೆಡ್ ಗಣೇಶ ಮೂರ್ತಿಯನ್ನು ತರಿಸಿದ್ದಾರೆ, ಇಂಪೋರ್ಟೆಡ್ ತಿಂಡಿ ತಿನಿಸುಗಳನ್ನು ತರಿಸಿದ್ದಾರೆ. ಎಲ್ಲವೂ ಸರಿ, ಆದರೆ ಮನದೊಳಗೆ ಭಕ್ತಿ ಭಾವನೆಯೇ ಇಲ್ಲವೇ? ಇವರಿಗೆ ಒಂದು ಪರೀಕ್ಷೆಯನ್ನು ಇಡೋಣ. ನಾನು ಈ ನನ್ನ ಗಣೇಶನ ರೂಪದಲ್ಲಿ ಅವರ ಮನೆಗೆ ಪ್ರವೇಶ ಮಾಡುವುದಿಲ್ಲ. ಒಂದು ಪುಟ್ಟ ಬಾಲಕನ ರೂಪದಲ್ಲಿ ಅವರ ಮನೆಗೆ ಪ್ರವೇಶ ಮಾಡುತ್ತೇನೆ. ಒಳ್ಳೆಯ ಮನಸ್ಸಿದ್ದರೆ ದೊಡ್ಡವರಾಗಲಿ ಚಿಕ್ಕವರಾಗಲಿ, ಬಡವರಾಗಲಿ ಶ್ರೀಮಂತರಾಗಲಿ, ದೇವರಿಗಾಗಲಿ ಅಥವಾ ಮನುಷ್ಯರಿಗಾಗಲಿ ಎಲ್ಲರಿಗೂ ಸಮನಾಗಿ ನೋಡಿಕೊಳ್ಳುತ್ತಾರೆ. ಇಂದು ಬಾಲಕನ ರೂಪದಲ್ಲಿರುವ ನನ್ನನ್ನು ಹೇಗೆ ನೋಡಿಕೊಳ್ಳುತ್ತಾರೆ ಎಂದು ನೋಡೋಣ. ಅಣ್ಣ ಅಣ್ಣ, ತುಂಬ ಹಸಿವಾಗ್ತಾ ಇದೆ, ಒಂದು ಲಡ್ಡು ಇಲ್ಲ ಏನಾದರೂ ಸ್ವೀಟ್ ಕೊಡಿ ಅಣ್ಣ.
ಏ ಹುಡುಗ, ಇನ್ನೂ ಪೂಜೆನೂ ಆಗಿಲ್ಲ, ಏನೂ ಆಗಿಲ್ಲ, ಆಗಲೇ ಬಂದುಬಿಡ್ತೀರಾ? ಹೋಗು ಹೋಗು, ಇವಾಗೇನೂ ಕೊಡಲ್ಲ, ಹೋಗು.
<laughs> ನೋಡಿದಿರಾ, ಗಣೇಶನ ಮೂರ್ತಿಯ ನಿಜವಾದ ರೂಪದಲ್ಲಿ ನಾನು ಬಂದಿದ್ದರೆ ಆಹ್ವಾನವು ತುಂಬ ಚೆನ್ನಾಗಿರುತ್ತಿತ್ತು. ಆದರೆ ಒಂದು ಪುಟ್ಟ ಹುಡುಗನ ರೂಪದಲ್ಲಿ ಬಂದಿರುವಾಗ ಇವರ ನಿಜವಾದ ರೂಪವೂ ಬಣ್ಣವೂ ಗೊತ್ತಾಯಿತು. ಮನೆಯೂ ದೊಡ್ಡದಿದೆ, ಗಣೇಶನನ್ನು ಇಡುವ ಮೂರ್ತಿಯ ಮಂಟಪವೂ ತುಂಬ ದೊಡ್ಡದಿದೆ. ಆದರೆ ಮನೆಯಲ್ಲಿರುವವರ ಮನಸ್ಸು ತುಂಬ ಚಿಕ್ಕದು. ಒಂದು ಪುಟ್ಟ ಹುಡುಗನ ಹಸಿವನ್ನು ನೀಗಿಸಲು ಆಗದ ಇವರು ಇವರೆಂಥ ಜನ? ಅಯ್ಯೋ, ಇವರ ಮನೆಯಲ್ಲಿ ಧನ ತುಂಬಿದ್ರೆ ಭಕ್ತಿಯ ಸಂವೇದನೆಯೇ ಕಾಣ್ತಾ ಇಲ್ಲ. ನಾನೇನು ಸ್ಟೇಟಸ್ ಅಲ್ಲವಲ್ಲ ಬಂದು ಸೆಲ್ಫಿ ತಗೊಳ್ಳೋಕೆ. ನನಗೆ ಭಕ್ತಿಯ ಸಂವೇದನೆಯೇ ಮುಖ್ಯ. ಅಪ್ಪ ಅಪ್ಪ, ಈ ಬಾರಿ ನಾನೇ ಗಣೇಶನಿಗೆ ಹಣ್ಣುಗಳಿಂದ ಡೆಕೋರೇಷನ್ ಮಾಡ್ತೀನಿ.
ಹಾಂ ಮಗಳೇ, ಹಣ ಇಲ್ಲ, ಆದರೆ ಭಕ್ತಿ ಇದೆ ನನ್ನ ಮಗಳಿಗೆ. ಈ ಮಣ್ಣಿನ ಗಣಪನಿಗೆ ನಮ್ಮ ಪ್ರೀತಿಯ ಸಾಲು ಸಾಲು ನಮಸ್ಕಾರಗಳು.
ಅಪ್ಪ, ಈ ಸಾರಿ ಪಟಾಕಿ ಏನೂ ಬೇಡ. ನಮ್ಮ ಶಾಲೆಯಲ್ಲಿ ಹೇಳಿದ್ದಾರೆ, ಪಟಾಕಿಗಳನ್ನು ಹೆಚ್ಚಾಗಿ ಹಬ್ಬದಲ್ಲಾಗಲಿ ಯಾವಾಗಲೂ ಉಪಯೋಗಿಸಬಾರದು ಎಂದು. ಗಣಪನಿಗೆ ಹಾಲು, ಹಣ್ಣು, ನೈವೇದ್ಯವನ್ನು ಇಡೋಣ. ನಾನೇ ಹಾಡು ಹಾಡ್ತೀನಿ.
ಹೌದು ಮಗಳೇ, ಹಾಗೇ ಆಗಲಿ. ಹಾಗೆಯೇ ಗಣೇಶನಿಗೆ ಕಡಲೆ, ಕೊಬ್ಬರಿ, ಬೆಲ್ಲ ಎಂದರೆ ತುಂಬ ಪ್ರೀತಿ. ಅವುಗಳನ್ನು ನೈವೇದ್ಯವಾಗಿ ಇಡೋಣ. ಹಾಗೆಯೇ ಭಕ್ತಿಯಿಂದ ನಮಸ್ಕಾರವನ್ನು ಮಾಡು ಮಗಳೇ.
ಇವರು ಕೂಡ ಗಣೇಶ ಚತುರ್ಥಿಯನ್ನು ಮಾಡುತ್ತಿದ್ದಾರೆ.
ಇಲ್ಲಿ ನೋಡಿ, ನಾನು ಒಂದು ಬಡವರ ಮನೆಗೆ ಬಂದಿದ್ದೇನೆ. ಇವರಿಗೂ ಕೂಡ ಒಂದು ಪುಟ್ಟ ಪರೀಕ್ಷೆಯನ್ನು ಮಾಡುತ್ತೇನೆ. ಇವರು ಕೂಡ ಬಾಲಕನ ರೂಪದಲ್ಲಿರುವ ನನ್ನನ್ನು, ಅಂದರೆ ಈ ಗಣೇಶನನ್ನು ಅವಮಾನಿಸುತ್ತಾರಾ ಅಥವಾ ಸತ್ಕರಿಸುತ್ತಾರಾ ಎಂದು ನೋಡಬೇಕಾಗಿದೆ. ಇವರ ಮನೆಯಲ್ಲಿ ಪೂಜೆ ಹೇಗಿರುತ್ತದೆ ಹಾಗೂ ಆಹ್ವಾನ ಹೇಗಿರುತ್ತದೆ ಎಂದು ನೋಡೋಣ. ಈ ಸಾರಿಯೂ ನಾನು ಬಾಲಕನ ರೂಪದಲ್ಲಿಯೇ ಇವರ ಮನೆಗೆ ಹೋಗುತ್ತಿದ್ದೇನೆ. ನನ್ನ ನಿಜವಾದ ಗಣೇಶನ ಮೂರ್ತಿಯ ರೂಪದಲ್ಲಿ ನಾನು ಹೋಗುವುದಿಲ್ಲ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಆ ಯಾರದೋ ತುಂಬ ಭಕ್ತಿ ಇರುವ ಧ್ವನಿಯನ್ನು ಕೇಳುತ್ತಿದ್ದೀನಲ್ಲ. ಈ ಮನೆ ನೋಡಲಿಕ್ಕೆ ತುಂಬ ಚಿಕ್ಕದಾಗಿದೆ, ಆದರೆ ನೋಡೋಣ, ಒಳಗೆ ಹೋಗಿ ನೋಡೋಣ. ಅಪ್ಪ, ನನಗೊಂದು ಸಂದೇಹವಿದೆ. ನಾವು ತುಂಬ ಸರಳವಾಗಿ ಪೂಜೆ ಮಾಡುತ್ತಿದ್ದೇವೆ. ನಮ್ಮ ಪ್ರಾರ್ಥನೆ ದೇವರಿಗೆ ಕೇಳಿಸುತ್ತದೆಯೇ? ಹೇಳಪ್ಪ.
ಮಗಳೇ, ಇಂದು ಗಣೇಶ ಚತುರ್ಥಿ. ಗಣೇಶನು ಈ ದಿನ ಎಲ್ಲರ ಮನೆಗೂ ಹೋಗುತ್ತಾನೆ. ಎಲ್ಲರ ಮನೆಗೂ ಹೋಗುವುದಲ್ಲದೆ ಅವರ ಪ್ರಾರ್ಥನೆಯನ್ನು ಕೇಳಿಸಿಕೊಳ್ಳುತ್ತಾನೆ ಮತ್ತು ಅವನ ಪ್ರಿಯವಾದ ಭಕ್ತರ ಮನೆಯಲ್ಲಿ ನೆಲೆಸುತ್ತಾನೆ. ಹಾಗೆಯೇ ಭಕ್ತರು ಏನೇ ಪ್ರೀತಿಯಿಂದ ಕೊಟ್ಟರೂ ಅದನ್ನು ಗಣೇಶನು ಪ್ರೀತಿಯಿಂದ ಸ್ವೀಕರಿಸುತ್ತಾನೆ.
ಹೌದಾ ಅಪ್ಪ? ಹಾಗಾದರೆ ನಾನು ಕೂಡ ಗಣೇಶನಿಗೆ ಕೈ ಮುಗಿದು ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಳ್ಳುತ್ತೇನೆ. ಸಿದ್ಧಿ ಬುದ್ಧಿ ವಿನಾಯಕ, ನನ್ನ ಪ್ರಾರ್ಥನೆಯನ್ನು ಕೇಳಪ್ಪ. ಅಣ್ಣ ಅಣ್ಣ, ನನಗೆ ತುಂಬ ಹಸಿವಾಗ್ತಾ ಇದೆ. ಲಡ್ಡು ಇಲ್ಲ ಏನಾದರೂ ಸಿಹಿ ಪದಾರ್ಥವನ್ನು ಕೊಡ್ತೀರಾ?
ಯಾರಪ್ಪ ನೀನು ಹುಡುಗ? ಬಾ, ಒಳಗೆ ಬಾ. ನಿನ್ನ ಹೆಸರೇನು?
ನನ್ನ ಹೆಸರು ನನ್ನ ಹೆಸರು ಲಂಬೋದರ ಅಂತ. ನನಗೆ ತುಂಬ ಹಸಿವಾಗಿದೆ, ಏನಾದರೂ ಸಿಹಿ ಪದಾರ್ಥ ಕೊಡ್ತೀರಾ?
ಹ ಹ ಹ ಹ ಕೊಡ್ತೀವಿ ಕೊಡ್ತೀವಿ. ಮೊದಲು ಗಣೇಶನಿಗೆ.
ಅಯ್ಯೋ ಅಪ್ಪ, ಇವನು ಚಪ್ಪಲಿಯನ್ನೇ ಹಾಕಿಕೊಂಡು ಮನೆಯೊಳಗೆ ಬಂದು ಕುಳಿತು ಬಿಟ್ಟಿದ್ದಾನೆ.
ಇರಲಿ ಬಿಡು ಮಗಳೇ, ಏನೋ ತಿಳಿಯದೇ ಏನೋ ತಪ್ಪು ಮಾಡಿದ್ದಾನೆ, ಹೋಗಲಿ ಬಿಡು. ನೋಡಪ್ಪ, ಮತ್ತೆ ಯಾರ ಮನೆಗೂ ಚಪ್ಪಲಿಯನ್ನು ಹಾಕಿಕೊಂಡು ಒಳಗೆ ಹೋಗಬಾರದು ಮತ್ತು ದೇವರ ಮುಂದೆ ಮಾತ್ರ ಚಪ್ಪಲಿಯನ್ನು ಹಾಕಲೇಬಾರದು, ತಿಳಿಯಿತಾ? ಲಂಬೋದರ, ನೀನು ಚಪ್ಪಲಿಯನ್ನು ಹೊರಗೆ ಬಿಟ್ಟು ಒಳಗೆ ಬಂದು ಕುಳಿತುಕೋ. ಹಾಗೆ ಮಗಳೇ, ಅವನಿಗೇನಾದರೂ ಸಿಹಿ ತಿಂಡಿಗಳನ್ನು ಕೊಡಮ್ಮ.
ಆಯಿತು ಅಪ್ಪ, ನಾನೆಲ್ಲವನ್ನೂ ಕೊಡ್ತೀನಿ.
ಲಂಬೋದರ, ನೀನೇನು ಸಂಕೋಚ ಪಟ್ಕೋಬೇಡ, ನಿನಗೇನು ಬೇಕೋ ಕೇಳಿ ತಗೋ.
ಅಣ್ಣ, ನಾನು ಇವುಗಳನ್ನು ಮನೆಗೆ ತೆಗೆದುಕೊಂಡು ಹೋಗಲಾ? ಏಕೆಂದರೆ ನಾನು ನನ್ನ ತಂದೆ ತಾಯಿಯವರ ಜೊತೆಗೆ ತಿನ್ನುತ್ತೇನೆ. ಇವುಗಳನ್ನೆಲ್ಲ ನೋಡಿ ಅವರಿಗೂ ತುಂಬ ಸಂತೋಷವಾಗುತ್ತದೆ.
ಹಾಗೇ ಆಗಲಿ, ತುಂಬ ಸಂತೋಷ. ಮಗಳೇ, ಈ ಮೋದಕವನ್ನೆಲ್ಲ ಒಂದು ಕವರಲ್ಲಿ ಹಾಕಿ ಅವನಿಗೆ ಕೊಡಮ್ಮ. ಮತ್ತು ಹಣ್ಣುಗಳನ್ನು, ಸಿಹಿ ಲಡ್ಡುಗಳನ್ನು ಅವನಿಗೆ ಕೊಟ್ಟು ಕಳುಹಿಸಮ್ಮ. ಅವನು ಅವರ ತಂದೆ ತಾಯಿ ಮತ್ತು ಸ್ನೇಹಿತರ ಜೊತೆಗೆ ಹಂಚಿಕೊಂಡು ತಿನ್ನಲಿ. ಲಂಬೋದರ, ನಿನಗೆ ತುಂಬ ಒಳ್ಳೆಯ ಸಂಸ್ಕಾರವಿದೆ. ಇಷ್ಟು ಹಸಿವಿನಿಂದ ಇದ್ದರೂ ನಿಮ್ಮ ತಂದೆ ತಾಯಿಯ ಬಗ್ಗೆ ಯೋಚನೆ ಮಾಡಿದೆಯಲ್ಲ, ಒಳ್ಳೆಯದೇ. ಭಕ್ತಿಯ ಹತ್ತಿರ ದೇವರು ಎಂದೂ ದೂರವಿರುವುದಿಲ್ಲ.
ಸ್ವಲ್ಪವೂ ಅಹಂಕಾರ ಇಲ್ಲದ ಇವರಿಗೆ ಶುಭವಾಗಲಿ, ಲಾಭವಾಗಲಿ ಹಾಗೂ ಇವರ ಮನೆಯೂ ವೃದ್ಧಿಯಾಗಲಿ.
ಭಕ್ತಿಯ ಹತ್ತಿರ ದೇವರು ಎಂದೂ ದೂರವಿರುವುದಿಲ್ಲ. ಅದಕ್ಕಾಗಿಯೇ ಶುದ್ಧವಾದ ಪ್ರೀತಿ ಭಕ್ತಿಯಿಂದ ನಾವು ನಮಿಸಬೇಕು. ಗಣೇಶನಿಗೆ ಬೇಕಾಗಿರುವುದು ಭಕ್ತಿ, ಶುದ್ಧ ಹೃದಯ ಮತ್ತು ಸತ್ಯದ ಮಾರ್ಗ. ಹಣವಿದ್ದರೆ ದೇವರನ್ನು ಖರೀದಿಸೋಕೆ ಸಾಧ್ಯವಿಲ್ಲ. ಎಲ್ಲರಿಗೂ ಸಮಾನವಾಗಿ ಪ್ರೀತಿ ನೀಡುವ ಎಲ್ಲರಿಗೂ ಗಣೇಶ ನಮ್ಮ ಸಂಸ್ಕೃತಿಯ ಮೆರುಗೆ. ಓಂ ಗಣಪತಿ ಬಪ್ಪ ಮೌರ್ಯ, ಬಡವರ ಮನೆಗೂ ಬಾರಯ್ಯ, ಹಣ ಬೇಕಿಲ್ಲ ದೇವರ ಹಬ್ಬಕ್ಕೆ, ಭಕ್ತಿಯ ಹೃದಯ ಸಾಕು ಬಾ.
ಎಂದು ಗಣೇಶನನ್ನು ಹಾಡಿ ಹೊಗಳಿ ಸಂತೃಪ್ತಿಪಡಿಸಿದರು. Like, share and subscribe.